Hi sir.
Hi sir.
Full famous ಆಗಿಬಿಟ್ಟಿದ್ದೀರಾ.
ಏನು ಮಾಮೂಲಿ ಎಲ್ಲ ನಿಮ್ಮ ಆಶೀರ್ವಾದ
ಓಕೆ, ಏನಿಲ್ಲ, ಫುಲ್ ಫೇಮಸ್ ಆಗಿದ್ದಾರೆ ಇವಾಗ. ಯಾಕಂದರೆ ಸರ್ ಏನಂದರೆ ನಮ್ಮ ಜನ ಕೇಳ್ತಾಯಿದ್ರು ಇನ್ನೂ ಸುಮಾರು ವಿಷಯ ಕೇಳಿ ನಿಮ್ಮ ಹತ್ರ ಅಂತ. ಸೊ ಅದಕ್ಕೋಸ್ಕರನೇ ಇವತ್ತು ನಾನು ನಿಮ್ಮನ್ನ ಭೇಟಿ ಮಾಡಿದ್ದು. ಸರ್, ನೀವು ಈ ಫೀಲ್ಡ್ಗೆ ಬಂದ್ರಲ್ಲ, ಹೆಂಗೆ ಬಂದ್ರಿ ಸರ್ ಈ ಫೀಲ್ಡ್ಗೆ?
ಸರ್. ನಂದು ಈ ಫೀಲ್ಡ್ಗೆ ಹೆಂಗೆ ಅಂದರೆ ನನ್ನೊಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಯಿತು.
ಓಕೆ.
ನಾನು ಡಿಪ್ಲೊಮೊ ಮೆಕ್ಯಾನಿಕಲ್ ಯಾವಾಗ ಮುಗಿಸಿ ಒಂದು ಚಿಕ್ಕದಾಗಿ ಒಂದು ಫ್ಯಾಕ್ಟ್ರಿ ತೊಗೊಂಡ್ರಿ. ಅಂದರೆ ನಮ್ಮ ಪೇರೆಂಟ್ಸ್ ಒಂದು ಫ್ಯಾಕ್ಟ್ರಿ ಪರ್ಚೇಸ್ ಮಾಡಿದ್ರು, ಅದರಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ಒಂದು ಮೇನರ್ ಒಂದು ಒಂದು ಇನ್ಸಿಡೆಂಟ್ ಆಗುತ್ತೆ, ಒಂದು ದೊಡ್ಡದಾಗಿ ಒಂದು ಇನ್ಸಿಡೆಂಟ್ ಆಗುತ್ತೆ ನಮ್ಮ ತಾಯಿಗೆ.
ಹ್ಞೂ
ಅಲ್ಲಿ ದೊಡ್ಡದಾಗಿ ಒಂದು 5 ಬೆರಳು ಕಟ್ಟಾಗುತ್ತೆ, ಆ ಥರ ಒಂದು ಇಂಜುರಿ ಆಗುತ್ತೆ ನಮ್ಮ ತಾಯಿಗೆ, ಸ್ವಂತ ತಾಯಿಗೆ.
ಹ್ಞೂ ಯಾರಿಗೆ? ಸರಿ
ಆ ಟೈಮಲ್ಲಿ ನಾವು ಅಡ್ಮಿಟ್ ಮಾಡಿರ್ತೀರಿ. ಬ್ಯಾಕ್ ಟು ಬ್ಯಾಕ್ ಏನಾದ್ರೂ ಒಂದು ಎಷ್ಟೊಂದು ಕಾಲ್ ಮಾಡಿರ್ತೀನಿ, ಒಂದು ಅರ್ಧ ಗಂಟೆ ಆದ್ರೂ ಸಿಕ್ಕಿರಲ್ಲ ನನಗೆ ಯಾವುದೋ ಗಾಡಿ.
ಸರಿ.
ಹಂಗೆ ಹಂಗೆ ಹೋಗಿ ಅಡ್ಮಿಟ್ ಮಾಡಿರ್ತೀರಿ. ತಿರ್ಗಾ ಅಲ್ಲೇ ಪರ್ಸ್ನಲಾಗಿ ಬೇರೆ ಗಾಡಿಗಳು ಮಾಡಿಕೊಂಡು ಅವಾಗ ಡಿಸೈಡ್ ಆಗಿರ್ತೀನಿ, ಅಟ್ಲೀಸ್ಟ್ ಏನೋ ಒಂದು ಮಾಡ್ಕೊಬೇಕು ಅಂತ. ಹಂಗಾಗಿ ಎಂಟ್ರಿ ಆಗಿದ್ದು ನಾನು. ಬಂದೆ, ಎಂಟ್ರಿ ಆದೆ, ಕಂಪನಿ ಗಾಡಿ ಓಡ್ಸೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ ನಮ್ಮ ಬಾಸು ಕುಮಾರಣ್ಣ ಅವ್ರದ್ದು. ಕ್ಲೀನಾಗದೆ ಓಡಿಸ್ಕೊಂಡು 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 ಅದರಲ್ಲಿ ತಿರ್ಗಾ ಪಳಗ್ದೆ.
ಹಾಂ ಹಾಂ
ಯಾವ್ಯಾವ ಥರ ಇದೆ. ನಾನು ಬರೀ ಆ್ಯಂಬುಲೆನ್ಸ್ ಫೀಲ್ಡ್ ಅಂದರೆ ಬರೀ ಎಮರ್ಜೆನ್ಸಿ ಟೈಮಲ್ಲಿ ಹೋಗೋದು ಮಾಡೋದು ಅದೊಂದೇ ಅಲ್ಲ, ಥರ ಥರ ಇದೆ ಅದರಲ್ಲೇ ಫೀಲ್ಡು.
ಹಾಂ ಹಾಂ. ಅಂದರೆ ಯಾವ ಥರ, ಅಂದರೆ ಥರ ಥರ ಅಂದರೆ ಯಾವ ಥರ ಎಲ್ಲಿ?
ಇವಾಗ ನೋಡಿ, ಪೇಷಂಟ್ ಟ್ರಾನ್ಸ್ಪೋರ್ಟೇಷನು ಮಾಡ್ತಾರೆ, ಹಾಸ್ಪಿಟಲ್ ಗಾಡಿನೂ ಇರುತ್ತೆ, ಎಲ್ಲ ಥರ ವೆಹಿಕಲ್ಸು ಇರುತ್ತೆ ಇದರಲ್ಲಿ, ಎಲ್ಲ ಥರ ಕೆಲಸ ಮಾಡೋರು ಇರ್ತಾರೆ, ವಿತ್ ಬ್ರದರ್ಸು ಇರ್ತಾರೆ, 24 ಅವರ್ ಸರ್ವಿಸ್ ಕೊಡೋರು ಇರ್ತಾರೆ, ಆಲ್ ಟೈಮ್ ಸರ್ವಿಸ್.
ಓಕೆ.
ಅದರಲ್ಲಿ ಬರೀ ಲೋಕಲ್ ಸ್ಟೇಷನ್ಸು, ಬರೀ ಇವಾಗ ಲೋಕಲ್ ಲೋಕಲ್ ಹಾಸ್ಪಿಟಲ್ಸ್ ಮಾತ್ರ ಓಡಾಡ್ಸೋದಂತೂ ಒಂದೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಬಾಡಿ ಏನೋ ಡೆತ್ ಆಯಿತು ಅಂದರೆ ಡಾಕ್ಯುಮೆಂಟ್ಸ್ ವೆರಿಫೈ ಆಗಿಲ್ಲ ಅಂತ ಹೇಳಿದ್ರೆ ಬೇರೆ ಸ್ಟೇಟ್ಗಾಗಲಿ ಎಷ್ಟೋ ದೂರ ಎಷ್ಟೋ ಕಿಲೋಮೀಟ್ರು ಹೋಗಿ ರೀಚ್ ಮಾಡಿ ಅವ್ರಿಗೆ ತಲುಪಿಸಿ ಬಾಡಿನೆಲ್ಲ ಹ್ಯಾಂಡ್ ಓವರ್ ಮಾಡಿ ತಿರ್ಗಾ ರಿಟರ್ನ್ ಬರ್ತಾರೆ.
ಹ್ಞೂ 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 ಹ್ಞೂ.
ಆ ಥರ ಪ್ರಾಸೆಸ್ ಎಲ್ಲ ಇರುತ್ತೆ. ಆಮೇಲೆ ಒಳಗಡೆ ಡೊಮೆಸ್ಟಿಕ್ಕಾಗಿ ನೀವು ಫ್ಲೈಟಲ್ಲಿ ಹೆಂಗೆ ಕರ್ಕೊಂಡು ಹೋಗೋದು, ಅದ್ರ ಬಗ್ಗೆ ಪ್ಯಾಕೇಜು,
ಹಾಂ, ಫ್ಲೈಟಲ್ಲಿ ಬಾಡಿನ ಇದು ಮಾಡಿ.
ಬಾಡಿನ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಅದ್ರ ಪ್ರಾಸೆಸ್ ಎಲ್ಲ ಹೆಂಗೆ, ಅವೆಲ್ಲ ನಾನು ಅದೇ ತಿಳ್ಕೊಂಡೆ ಅದ್ರಲ್ಲಿ ಬಂದು.
ಹ್ಞೂ ಹ್ಞೂ. ಬ್ರದರ್, ಆ್ಯಕ್ಚುಲಿ ಜಾಸ್ತಿ ವೈರಲ್ ಆಗಿದ್ದ ವಿಡಿಯೋ ಅಂದರೆ ಅದೇ ಆ ಬಾಡಿ ಎದ್ದಿ ಕುತ್ಕೊಂತು ಅಂತ ನೀವೇನು ಹೇಳಿದ್ರಿ ಅವತ್ತು, ಅದು ತುಂಬ ವೈರಲ್ ಆಗಿದೆ.
ಹೌದು ಹೌದು ಹೌದು.
ಕೆಲವರು ಅದನ್ನು ಬೇರೆ ಬೇರೆ ರೀತಿ ಕಾಮಿಡಿನೂ ಮಾಡ್ಕೊತಾ ಇದ್ದಾರೆ, ಕೆಲವರು ಎದುರ್ಕೊಳ್ತಾ ಇದ್ದಾರೆ, ಸುಮಾರು ಜನ ಭಯ ಪಟ್ಟಿದ್ದಾರೆ ಆ ವಿಷಯವಾಗಿ.
ಸುಮಾರು ಜನ ಹೇಳ್ಬೋದು, ಏ ಅವ್ನು ಯಾರೋ ತರಲೆ ನನ್ನ ಮಗ ಹೇಳ್ತಾ ಇದ್ದಾನೆ, ಸೈಕ್ ನನ್ನ ಮಗ ಹೇಳ್ತಾ ಇದ್ದಾನೆ ಅಂತ.
ಹ್ಞೂ
ಆದರೆ ನನಗಾಗಿರೋ ಎಕ್ಸ್ಪೀರಿಯೆನ್ಸಲ್ಲಿ ಇದು ನಿಜ ಆಗಿದೆ.
ಆಮೇಲೆ ನನಗೆ ಅರ್ಥ ಆಗಿದ್ದು ಬೇರೆ ಥರ ಏನು ಭಯ ಪಡೋ ಥರ ಅಂತೇನು ಏನಿಲ್ಲ, ಅದರಲ್ಲೇನೋ ಮಿಸ್ಟೇಕ್ ಆಗಿದೆ ಅಂತ ದೊಡ್ಡ ದೊಡ್ಡವರು ಸ್ವಲ್ಪ ಕರ್ಕೊಂಡೋಗಿ ತೋರಿಸಿ ಆಮೇಲೆ ನಂಗೆ ಸ್ವಲ್ಪ ಧೈರ್ಯ ತುಂಬಿ ಕಳಿಸಿದ್ದಾರೆ. ಅದೇ ಬಾಡಿ ನಾನು ತೊಗೊಂಡು ಬಂದು ಅದು ಕ್ಲಿಯರೆನ್ಸ್ ಆಗಿ ಅದು ಅವಾಗ ದಫನ ಆಗೋಗಿದೆ. ಅದು
ದಫನ ಆಗೋಗಿದೆ. ಇದು ಎಷ್ಟು ವರ್ಷದ ಹಿಂದೆ ನಡೆದಿದ್ದು?
ಆಗಿದೆ ಸರ್, ಒಂದು 7-8 years back, 7-8 years back.
7-8 years back. ಅದೇ ನೀವು ಹೊಸದಾಗಿ ಜಾಯ್ನ್ ಆದಾಗ ಇದಾಗಿದ್ದು.
ಅದೇ ಜಾಯ್ನ್ ಆದಾಗ, ಹೊಸ್ದಾಗಿ ಜಾಯ್ನ್ ಆದ ಕಂಪ್ನಿಗೆ ಜಾಯ್ನ್ ಆದಾಗ ಆ ಟೈಮಲ್ಲಿ ಮುಂಚೆಯಿಂದನೂ ಇತ್ತು ಎಕ್ಸ್ಪೀರಿಯೆನ್ಸು.
ಹಾಂ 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 ಹಾಂ
ಅರೆ ನಾವು ಎಂಟ್ರಿ ಆಗಿದ ತಕ್ಷಣ ಬಿಡಲ್ವಲ್ಲ ಸ್ಟಾರ್ಟಿಂಗಲ್ಲೇ ಹೋಗೋಕೆ ಕ್ಲಿಯರೆನ್ಸ್ ಮಾಡೋಕ್ಕೆಲ್ಲ.
ಹಾಂ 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 ಹೌದೌದು ಹೌದೌದು.
ಅದೇ ಹಿಂಗೆ ಓಡಾಡಿ ಬಾಕ್ಸ್ ಹಾಕಿ ಮನೆ ಮನೆಗೂ ಬಾಕ್ಸ್ ಹಾಕ್ಬಿಟ್ಟು
ಹಾಂ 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 ಹಾಂ. ಆಮೇಲೆ ಇನ್ನೊಂದು,
ನಾನೇ ಮಾಡಿದ್ದೀನಿ ಅಂತಲ್ಲ, ಆ ಕುಮಾರ್ ಆ್ಯಂಬುಲೆನ್ಸ್ ಫೀಲ್ಡಲ್ಲಿರೋರು ಇವತ್ತಿಗೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ಒಳ್ಳೆ ಒಳ್ಳೆಯವರು ಇದ್ದಾರೆ, ಖಡಕ್ ಖಡಕ್ ಪೊಸಿಷನಲ್ಲೂ ಇದ್ದಾರೆ, ತುಂಬ ಓನರ್ಗಳು ಆಗಿದ್ದಾರೆ ಇವತ್ತಿಗೆ. ಎಕ್ಸಾಂಪಲು
ಹಾಂ ಹಾಂ ಹಾಂ
ಅವರು ತುಂಬ ಕಷ್ಟಪಟ್ಟು ಬಂದಿರೋರು ಇವತ್ತಿಗೂ ಆಲ್ ಓವರ್ ಬೆಂಗಳೂರು ಇವತ್ತಿಗೂ ಇದ್ದಾರೆ. ಎಲ್ಲ ನಮ್ಮ ಅದೇ ಒಂದು ಸರ್ಕಲ್ ಮಾಡ್ಕೊಂಡಿದ್ದಾರೆ, ಖಡಕ್ಕಾಗಿದ್ದಾರೆ ಇವತ್ತಿಗೂ.
ಓಕೆ. ಇನ್ನೊಂದು ಹೇಳಿದ್ರಿ ನೀವು, ಅದೇ ಇದ್ದಕ್ಕಿದ್ದಂಗೆ ವೈಪರ್ಗಳು ಆನ್ ಆಗುತ್ತೆ, ಲೈಟ್ಗಳು ಆನ್ ಆಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ಹೇಳಿ.
ಅದು ಆಗ್ತವೆ ಅಣ್ಣ ಒಂದೊಂದ್ಸಲಿ. ಏನಂದರೆ ನಾನು ತಿಳಿದಿರೋ ಮಟ್ಟಿಗೆ
ಅಲ್ಲ, ನಿಮ್ಗಾಗಿರೋ ಅನುಭವ.
ನನಗೆ ಆಗಿರೋ ಹಂಗೆ ಹೆಡ್ಲೈಟ್ಗಳು ಆಫ್ ಆಗಿದೆ, ಗಾಡಿ ತೀರಾ ಒಂದು ಕಡೆ ಎಳೆದು ಬಿಡ್ತವೆ, ಎಲ್ಲಾರು ಏನಾದರೂ ಒಂದು ಬೀಪ್ ಸೌಂಡು.
ಓಕೆ, ಎಳೆದು ಬಿಡುತ್ತೆ.
ಇವಾಗ ನಾನೊಂದು ಕರ್ಕೊಂಡು ಹೋಗಿರ್ತೀನಿ ಅಂದ್ಕೊಳ್ಳಿ, ಇವಾಗ ಹೋಗಿ ಡ್ರಾಪ್ ಮಾಡಿರ್ತೀನಿ, ತಿರ್ಗಾ ಬರೋವಾಗ ಅದೇ ಥರ ಅವ್ರು ಮಾತಾಡೋ ಸೌಂಡು, ಅದೇ ಅವ್ರು ಮಾತಾಡೋ ಸೌಂಡ್ ನನಗೆ ಬರ್ತಾನೆ ಇರ್ತೀವಿ ಈಗ.
ಹ್ಞೂ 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 ಸುಮ್ಮನೆ ಯಾರೋ ಕಿರ್ಚ್ದಂಗೆ, ಯಾರೋ ಕರೆದಂಗೆ ನೀವು ಓಡಿಸ್ತಾ ಇರ್ತೀರ.
ಅದರೆಲ್ಲ ಅನುಭವ ಆಗಿದೆ. ಮಾತಾಡ್ತಾ ಇರ್ತಾರೆ ಪಕ್ಕದಲ್ಲಿ ಕುತ್ಕೊಂಡು, ಆ ಥರ ಆಗಿದೆ.
ನೀವು ಬಾಡಿ ಹಾಕೊಂಡು ಡ್ರೈವ್ ಮಾಡುವಾಗ ಯಾರೋ ಮಾತಾಡೋ ಥರ ಸೌಂಡ್ಗಳು
ಆಗಿದೆ, ಸುಮಾರಾಗಿದೆ ಆ ಥರ ಎಲ್ಲ
ಸುಮಾರಾಗಿದೆ. ಬಟ್ ಕೆಲವ್ರು ಹೇಳ್ಕೊಳ್ಳಲ್ಲ, ನೀವು ಹೇಳ್ಕೊತಾ ಇದ್ದೀರಾ.
ಹೇಳ್ಕೊತಾ ಇದ್ದೀರ ಅಷ್ಟೇ. ನನಗೆ ಅಂತ ಅಲ್ಲ, ಸುಮಾರು ಡ್ರೈವರ್ಸ್ಗಳಿಗಾಗಿದೆ ಈ ಥರ ಎಲ್ಲ ಅನುಭವಗಳಾಗಿದೆ.
ಹಾಂ,
ಅದೇನು ತಮಾಷೆ ಅಲ್ಲ, ಆದರೆ ಅವ್ರು ಹೇಳ್ಕೊಳಕ್ಕೆ ಹೋಗಲ್ಲ ಅಷ್ಟೇ ಅಷ್ಟೇ. ಇದು ನಮ್ಮ ಅಣ್ಣದ ಆಫೀಸು, ಪ್ರಕಾಶ್ ಆಂಬುಲೆನ್ಸ್ ಸರ್ವಿಸ್ ಅಂದ್ಬಿಟ್ಟು. ಅವರು ನಾವು ಹಿಂದೆಗಡೆ ಇಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ ಒಂದು, ಇದೇ ಥರ ಇನ್ನೊಂದು ಬ್ರಿಡ್ಜ್ ಈ ಕಡೆ ಬರುತ್ತೆ HMT ಹತ್ರ. ಅಲ್ಲಿ ಒಂದು ಉತ್ತರ ಕರ್ನಾಟಕ ಹುಡುಗರು ಇಬ್ಬರದ್ದು ಒಂದು ಏನೋ ಮರ್ಡ್ರ್ ಥರ ಆಗಿತ್ತು, ಫ್ರೆಂಡ್ಲಿ ಮರ್ಡರ್ ಆಗಿತ್ತು.
ಮರ್ಡರು,
ಅದು ಮೋರಿಯಲ್ಲಿ ಬಿದ್ದೋಗಿತ್ತು, ಅದು ಬಾಡಿ ಮೋರಿಯಲ್ಲಿ ಬಿದ್ದೋಗಿತ್ತು.
ಬಾಡಿ ಮೋರಿಲಿ ಬಿದ್ದೋಗಿತ್ತು.
ಒಂದಿನ ಆಗಿತ್ತು. ಇಲ್ಲ ಸ್ಟೇಷನಿಂದನೇ ಕಾಲ್ ಬಂದು ಇಲ್ಲಿಂದನೇ ಹೋಗಿ ಎಲ್ಲ ಹುಡುಗರು ಇಲ್ಲಿ ರಾಮಯ್ಯಿಂದ ಒಂದು ಆಂಬುಲೆನ್ಸ್ ಬಂದಿತ್ತು, ಮ್ಯಾನ್ ಪವರ್ ಕಮ್ಮಿ ಇದೆ ಅಂದ್ಬಿಟ್ಟು ಇಲ್ಲಿಂದ ನಮ್ಮನ್ನ ಫೋನ್ ಮಾಡಿದರು. ನಾವು ಹೋಗಿ ನಾವು ಎತ್ತಿ ಕೊಟ್ಟಿದ್ರಿ. ಅದೆಲ್ಲ ತೀರಾ ಕ್ರಿಟಿಕಲ್ ಇರ್ತದೆ ಎತ್ತೋದು, ಹಗ್ಗ ಹಾಕಬೇಕು, ನೀರಲ್ಲೆಲ್ಲ ಹೋಗಿತ್ತು ಅಂದರೆ ಟಿಶ್ಯೂಸು ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿರ್ತದೆ.
ಹ್ಞೂ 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 ಹಾಂ ಹಾಂ ಹಾಂ
ಎತ್ತಿರೋ ಬರೀ ಮಾಂಸ ಮಾತ್ರ ಕೈಗೆ ಬರುತ್ತೆ.
ಹಾಂ ಓಕೆ. ಬಟ್ ಅದನ್ನೆಲ್ಲ ಹಿಂಗೆ ಕಷ್ಟ ಆಗಲ್ವಾ ಅದು?
ಆಗುತ್ತೆ ಅಣ್ಣ, ಕಷ್ಟ ಆಗುತ್ತೆ, ಮಾಡ್ತೀರಿ ಮಾಡ್ತೀರಿ.
ಅದೇ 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 ಮಾಡ್ತೀರಾ? ತುಂಬ ಕಷ್ಟ ಇದೆ ಸುಮ್ಮನೆ ಆಂಬುಲೆನ್ಸ್ ಡ್ರೈವರ್ ಅಂದರೆ
ನಾ ಆಲ್ಮೋಸ್ಟ್ ಬೆಂಗಳೂರಲ್ಲೂ ತುಂಬ ಸರ್ವಿಸ್ ಕೊಟ್ಬಿಟ್ಟಿದ್ದೀನಿ, ಆದರೆ ನಾನು ಯಾರಿಗೂ ಕಾಣಿಸ್ಕೊಂಡಿಲ್ಲ, ನೋಡ್ಸ್ಕೊಂಡಿಲ್ಲ, ನನಗೆ ಗೊತ್ತಿಲ್ಲ. ಸರ್ವಿಸ್ ಕೊಟ್ಟಿದ್ದೀನಿ, ಆಲ್ ಓವರ್ ಕರ್ನಾಟಕನೂ ಕೊಟ್ಟಿದ್ದೀನಿ, ಆಲ್ ಓವರ್ ಇಂಡಿಯಾನೂ ಕೊಟ್ಟಿದ್ದೀನಿ ಸರ್ವಿಸ್.
ನೋಡಿ ತುಂಬ ಕಷ್ಟ ಇದೆ, ಸುಮ್ಮನೆ ಈಸಿ ಅಲ್ಲ ಆಂಬುಲೆನ್ಸ್ ಡ್ರೈವರ್ಗಳು ಅವ್ರು ಪಡೋ ಕಷ್ಟಗಳು ಸೀರಿಯಸ್ಲಿ. ನೋಡಿ, ಒಂದು ಬಾಡಿ ಡಿಕಂಪೋಸ್ ಆಗಿರೋ ಬಾಡಿಗಳನ್ನೆಲ್ಲ ತೆಗಿಬೇಕು ಮಾಡಬೇಕು ಅಂದರೆ ಯಾರು ಬರ್ತಾರೆ ಹೇಳಿ? ಅಷ್ಟು ಅದು ತುಂಬ ಕಷ್ಟಕರವಾಗಿರೋಂಥ ಕೆಲಸಗಳದೆಲ್ಲ. ಬಟ್ ಆಮೇಲೆ ಇನ್ನೊಂದು ಸರ್, ಈಗ ಕೆಲವೊಂದ್ಸಲಿ ಈ ಆಂಬುಲೆನ್ಸ್ ಎಮರ್ಜೆನ್ಸಿ ಇರೋ ಟೈಮಲ್ಲಿ ಹೋಗ್ತಾ ಇರ್ತೀರಾ, ಕೆಲವರು ದಾರಿಗಳು ಬಿಡಲ್ಲ.
ಹೌದು, ಅದ್ರ ಬಗ್ಗೆ ಮೇನಾಗಿ ಹೇಳಬೇಕು ಅಂತ ಹೇಳಿದ್ರೆ ಅಣ್ಣ, ಇವಾಗ ಒಂದು ಡೈರೆಕ್ಷನಲ್ಲಿ ನಾವು ಹೋಗ್ತಾ ಇರ್ತೀವಿ. ಇವಾಗ ತೀರಾ ಎಮರ್ಜೆನ್ಸಿ ಇತ್ತು ಅಂದರೆ ನಾವು ರೆಸ್ಪಾಂಡ್ ಮಾಡಲೇಬೇಕಾಗುತ್ತೆ. ಆಮೇಲೆ ಇನ್ನೊಂದು, ಅವರು ಹಾಸ್ಪಿಟ್ಲಿಂದ ಕಾಲ್ ಮಾಡಿದಾಗ ನೀವು ಬೇಗ ಬನ್ನಿ ಅಂತ ಹೇಳ್ತಾರೆ ಅಲ್ವಾ, ಆ ಟೈಮಲ್ಲಿ ನಾವು ಸೈರನ್ ಹಾಕ್ಲೇಬೇಕಾಗುತ್ತೆ.
ಹ್ಞೂ
ಬಟ್ ಪಬ್ಲಿಕ್ ಕಡೆಯಿಂದ ಯಾವ ಥರ ನೋಡ್ತಾರೆ ಅಂತ ಹೇಳಿದ್ರೆ, ಖಾಲಿ ಗಾಡಿ ಹೋಗ್ತಾ ಇದ್ದಾನೆ ಜೋರಾಗಿ, ಏನೋ ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ರೋಡಲ್ಲಿ. ಇವಾಗ ಮೊನ್ನೆ ಒಂದು ರೀಸೆಂಟ್ ಆಯಿತು, ಒಂದು ವಾರ ಹಿಂದೆನೋ, ಅದು ಇನ್ನೂ ಅಪ್ರೂವ್ ಆಗಿಲ್ಲ, ಅದೇನು ಎತ್ತ ಅಂದ್ಬಿಟ್ಟು ಇಬ್ಬರನ್ನು ತೀರೋಗಿದ್ದಾರೆ, ತುಂಬ ಸುಮಾರು ಜನಕ್ಕೆ ಆಕ್ಸಿಡೆಂಟ್ ಆಗಿದೆ ಇಲ್ಲಿ ಸಂಕಟ ಅಂತ ಅಂದ್ಬಿಟ್ಟು.
ಹ್ಞೂ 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 ಹಾಂ ಹಾಂ
ಅದೆಲ್ಲ ತೀರಾ ಡ್ರೈವರ್ಗಳೇ ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಣ್ಣ. ಗಾಡಿಗಳ್ದಿರ್ತಾವೆ, ಮಿಸ್ಫಾಲ್ಟ್ ಇರುತ್ತೆ ಒಂದೊಂದ್ಸಲಿ. ಏನಕ್ಕೋಸ್ಕರ ಏನೇ ಅಲ್ಲ, ಶೋಕಿಗೋಸ್ಕರ ಹೊಡ್ಕೊಂಡು ಹೋಗ್ತಾ ಇರ್ತಾರೆ ಗಾಡಿನ. ಎಲ್ರಿ ಈ ಗಾಡಿನ ಇಲ್ಲ ರ್ಯಾಲಿ ಗಾಡಿಗಳ ಇವೆಲ್ಲ ಹೊಡ್ಕೊಂಡು ಬರೋದು ಹೋಗೋಕೆ.
ಇಲ್ಲ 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 ಇಲ್ಲ.
ಏನಾದ್ರು ಎಮರ್ಜೆನ್ಸಿ ಇರುತ್ತೆ ಅಂತ ತಾನೇ ಅವನು ಹೋಗ್ತಾ ಇರ್ತಾನೆ. ಅದರಲ್ಲೂ ಇರ್ತಾರೆ, ತುಂಬ ಕಷ್ಟ ಇರುತ್ತೆ. 24 ಅವರ್ಸ್ ನಿದ್ದೆ ಕೆಟ್ಟಿ ಗಾಡಿ ಓಡಿಸೋರು ಇರ್ತಾರೆ. ಇವಾಗ ಎಲ್ಲೋ ಒಂದು 600 ಕಿಲೋಮೀಟ್ರ್ ಓಡಿಸ್ಕೊಂಬಂದು ನೀನು ಬೆಸ್ಟ್ ಆಗಿರ್ತಾನೆ, ಇಮಿಡಿಯೇಟ್ ಒಂದು ಫೋನ್ ಬಂದಿರುತ್ತೆ, 20 ನಿಮಿಷಕ್ಕೆ ತಿರ್ಗಾ ಹೋಗು ಒಂದು ಲೋಕಲ್ ಪಿಕಪ್ಪು ಅಂತ ಹೋಗಿರ್ತಾರೆ. ಅವ್ರವ್ರ ಪರಿಸ್ಥಿತಿಗಳು ಅವ್ರವ್ರ ಮುಖ ಹಂಗಂಗೆ ಇರ್ತಾವೆ ಅಷ್ಟೇ. ಲಾಕ್ಡೌನ್ ಟೈಮಲ್ಲೂ ಗಾಡಿಗಳಲ್ಲಿ ತುಂಬ ದುಡ್ಡು ಮಾಡಿಬಿಟ್ಟಿದ್ದಾರೆ. ಕೊರೋನಲ್ಲಿ ಯಾರಿಗೂ ದುಡ್ಡು ಅಷ್ಟಿಲ್ಲ. TT ಗಾಡಿಗಳು, ಟೂರಿಸ್ಟ್ ಗಾಡಿಗಳು ಅವರು ಮಾತ್ರನೇ ಎಲ್ಲ ಅಟ್ಯಾಚ್ಮೆಂಟ್ ಮಾಡಿ ತುಂಬ ದುಡ್ಡು ಮಾಡಿಬಿಟ್ಟಿದ್ದಾರೆ ಅಂತ ಎಲ್ಲ ಕಡೆ ಹೇಳ್ಕೊತಾ ಇದ್ದಾರೆ. ಆದರೆ ಏನೂ ಇಲ್ಲ,
ಹ್ಞೂ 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 ಹ್ಞೂ
ಅವರು ಮನೆ ಮಠ ಇರೋರೇ ತಾನೆ,
ಹೌದು.
ಅವರು ಅಪ್ಪ ಅಮ್ಮ ಈಗ ಇರೋರೇ ತಾನೆ, ಎಲ್ಲ ಬಿಟ್ಟು ಬಂದಿದ್ದಾರೆ.
ಅಲ್ಲ ಅದು ಬಿಡಿ, ದುಡ್ಡು ಮಾಡೋದು ಪ್ರಶ್ನೆ ಬೇರೆ, ಬಟ್ ಅಂಥ ಪೇಷಂಟ್ಸ್ಗಳನ್ನ ಕರ್ಕೊಂಡು ಹೋಗ್ತಾ ಇದ್ರಲ್ಲ ಸರ್, ಅದು ತುಂಬ ದೊಡ್ಡ ಕೆಲಸ, ಅದು ಸಾಮಾನ್ಯ ಕೆಲಸ ಅಲ್ಲ.
ಅವರು ಕಷ್ಟಪಟ್ಟಿದ್ದಾರೆ ಅಣ್ಣ. ಮನೆಗೆ ಬರ್ತಾ ಇರಲಿಲ್ಲ ಎಷ್ಟೊಂದು ಜನ,
ಯಾಕಂದ್ರೆ
ಸುಮಾರು ಜನ ಮನೆಗೆ ಹೋಗ್ತಾ ಇರಲಿಲ್ಲ ಅಣ್ಣ. ನಾನು ಕೂಡ ಮನೆಗೆ ಹೋಗ್ತಾ ಇರಲ್ಲ.
ಹ್ಞೂ
ನಾನು ಮದುವೆ ಆಗಿದೆ, ನನಗೂ ಒಂದು ಚಿಕ್ಕ ಮಗು ಇತ್ತು. ನಾನು ಹೇಳ್ಬಿಟ್ಟಿದ್ದೆ ನಮ್ಮ ಅಪ್ಪ ಅಮ್ಮಗೆಲ್ಲ, ನಾನು ಬರಲ್ಲ ಅಂದ್ಬಿಟ್ಟು. ಯಾಕಂದ್ರೆ ನಮ್ಮ ಬಾಸ್ ನಮ್ಗೆ ಹಂಗೆ ಸಾಥ್ ಕೊಟ್ಟಿದ್ರು. ಅಲ್ಲಿರೋರು ಮಾಡ್ತಾಯಿದ್ದೀರಿ, ಎಲ್ಲ ಥರ ಮಾಡಿದ್ದೀರಿ. ಒಂದು ಇನ್ನೊಂದು ಏನಂದರೆ, ನಮ್ಮ ಟೀಮಲ್ಲಿ ಯಾರ್ಯಾರು ನಾವು ಮಾಡ್ತಾಯಿದ್ರಿ ಲಾಕ್ಡೌನಲ್ಲಿ ಮುಖ ತೋರಿಸ್ತಾ ಇದ್ದೀರಿ, ಅಟ್ಲೀಸ್ಟ್ ಅಷ್ಟು ದೂರದಲ್ಲ ನಿಲ್ಸ್ಕೊಂಡು ಮುಖ ತೋರಿಸ್ತಾ ಇದ್ದೀರಿ. ಲಾಸ್ಟ್ ಮೂಮೆಂಟು, ಲಾಸ್ಟ್ ಟೈಮು ಲೈಫಲ್ಲಿ ನೋಡೋಕ್ಕಾಗಲ್ಲ ಅವ್ರನ್ನ. ಲಾಕ್ಡೌನು ಆ ಥರ ಪರಿಸ್ಥಿತಿಯಲ್ಲೂ ಹತ್ರದಲ್ಲಿಲ್ಲ ಅಂದ್ರೂ ದೂರ ನೋಡ್ತಾ ಇರ್ತಾರೆ, ಏನೋ ನೋಡ್ಕೊಳ್ಳಿ ಅಂತ ಒಂದು ಸ್ವಲ್ಪ ಒಂದು 2 ಸೆಕೆಂಡ್ ಹಿಂಗೆ ತೋರಿಸಿ ಮುಚ್ಕೊಳ್ಳಿ, ಆ ಥರ ನಾವು ಮಾಡ್ತಾಯಿದ್ದೀರಿ ನಾವು.
ಹೌದು, ಕರೆಕ್ಟ್, ಹೌದು ಹೌದು. ತುಂಬ ಕಷ್ಟ ಇದೆ ಸರ್ ನಿಮ್ಮ ಕೆಲಸ, ತುಂಬ ಕಷ್ಟ ಇದೆ. ಈಗ ನಿಮ್ಮ ಆಂಬುಲೆನ್ಸ್ ಡ್ರೈವರ್ ಆಗಿ ನಿಮ್ಗೆ ಸುಮಾರು ಜನ ಇರ್ತಾರೆ, ಅವ್ರು ಯಾರಾದರೂ ಹೇಳಿರೋಂಥ ವಿಷಯಗಳೇನಾದರೂ ಇದೆಯಾ? ಅಂದರೆ ಅವ್ರು ವಿಚಿತ್ರವಾಗ ಅವ್ರ ಜೀವನದಲ್ಲಿ ಏನೋ ನಡೆದಿರೋ ವಿಷಯ ನಿಮ್ಮ ಹತ್ರ ಹಂಚ್ಕೊಂಡಿರೋದು ಯಾವ್ದಾದ್ರು ಇದೆಯಾ ಈ ಥರ?
ಇದಾವೆ ಅಣ್ಣ, ಸುಮಾರು ಇದ್ದಾವೆ ಹೇಳಿದ್ದಾರೆ.
ಹಾಂ ಹಾಂ
ಫ್ರೆಂಡ್ ಸರ್ಕಲಲ್ಲೇ ನಾವು ಮಾತಾಡುವಾಗೂ ಆಗಿದೆ ಎಕ್ಸ್ಪೀರಿಯನ್ಸ್ಗಳೆಲ್ಲ.
ಹೇಳ್ಬೋದಾ ಒಂದು ಯಾವುದಾದ್ರು?
ಹೆಬ್ಬಾಳಲ್ಲಿ ಒಂದು ನಮ್ಮ ಬಾಸ್ ಅವ್ರದ್ದು ಮಾರ್ಚರಿ ಇದೆ, ಅದೇ ಪ್ರಿಸರ್ವೇಷನ್ನು, ಅಲ್ಲೇ ಬುಕ್ಕಿಂಗ್ ಎಲ್ಲ ಅಲ್ಲಿಂದನೇ ಫ್ಲೈಟ್ ಕೇಸೆಲ್ಲ ಹೋಗೋದು.
ಮಾರ್ಚರಿ.
ಅಲ್ಲೂ ಅಷ್ಟೇ, ಅದು ಫಸ್ಟ್ ಹಳೇ ಆಫೀಸ್ ಇದ್ದಾಗ ಎಕ್ಸ್ಪೀರಿಯನ್ಸ್ ಆಗಿದ್ದಾವೆ. ಚನ್ನಪಟ್ಟಣ ಹೈವೇಯಲ್ಲಿ ನೋಡಿದ್ದಾರೆ ಕಣ್ಣಾರೆ,
ಓಕೆ.
ಚನ್ನಪಟ್ಟಣ ಹೈವೇಯಲ್ಲಿ ನೋಡಿದ್ದಾರೆ ಕಣ್ಣಾರೆ ನೋಡಿದ್ದಾರೆ.
ಚನ್ನಪಟ್ಟಣ ಹೈವೇಲಿ ಕಣ್ಣಾರೆ ನೋಡಿದ್ದಾರೆ. ಓಕೆ.
ಏನೋ ಲೈಟಿಂಗ್ ಪಾಸ್ ಆಗೋ ಥರ
ನೀವು ಹೋಗ್ತಾ ಇದ್ರೆ ಹಿಂಗೆ ಪಾಸ್ ಆಗುತ್ತೆ.
ಪಾಸ್ ಆಗುತ್ತೆ. ತಿರ್ಗಾ ಅದೇ ಇನ್ನೊಂದು 2-3 ಕಿಲೋಮೀಟ್ರ್ ಮುಂದೆ ತಿರ್ಗಾ ವಾಪಸ್ ಪಾಸ್ ಆಗುತ್ತೆ.
ಹಾಂ,
ಆಗಿದೆ, ಅದೇ ಅದೇ ಇದೆ.
ಅದೇನು ನೋಡಿರ್ತಾರೋ ಅದೇ ಇದು ಪಾಸ್ ಆಗುತ್ತೆ.
ಹಾಂ, ಒಂದು 3-4 ಕಿಲೋಮೀಟ್ರ್ ಆಮೇಲೆ ತಿರ್ಗಾ ಕಾಣಿಸುತ್ತೆ. ಆಗಿದ್ದಾವೆ.
ಯಾವುದು ಹೊಸ ಹೈವೇ ಮಾಡಿದಾರಲ್ಲ ಇವಾಗ, ಅದಾ ಅಥವಾ ಹಳೆ ರೋಡು?
ಹಳೇದು ಹಳೇದು ಹಳೇದು
ಓಕೆ.
ಸಿಕ್ಕಾಪಟ್ಟೆ ಇದಾವಣ್ಣ ಆ ಥರ ಎಲ್ಲ ಇನ್ಸಿಡೆಂಟ್ಗಳು. ನನಗೆ ಅಂತ ಅಲ್ಲ, ಈ ಗಾಡಿ ಯಾರು ಓಡಿಸ್ತಾರೆ ಅವರೆಲ್ಲರಿಗೂ ಆಗಿದೆ ಅಣ್ಣ ಎಕ್ಸ್ಪೀರಿಯನ್ಸ್ಗಳು.
ಕಣ್ಣಾರೆ ನೋಡಿದ್ದೀರಾ ನೀವು ಯಾವುದಾದ್ರು?
ನಾನು ಕಣ್ಣಾರೆ ಅಂದರೆ ನನಗೆ ಕಾಣಿಸಿರೋದಂದರೆ ಬರೀ ಬೆಳಕು ಥರ ಅಷ್ಟೇ ಅಣ್ಣ, ಬಿಟ್ಟರೆ ಬೇರೆ ಇನ್ನೇನಿಲ್ಲ ಅಷ್ಟೇ.
ಬೆಳಕು ಥರ ಏನೋ ಒಂದು. ನಾನೇನು ಹೇಳ್ತೀನಿ ಅಂದರೆ, ಈಗ ಕೆಲವು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಅದರಿಂದ ಇದೆಲ್ಲ ಸುಳ್ಳು ಅಂತ ಹೇಳ್ಬೋದು. ಬಟ್ ಅಕಸ್ಮಾತ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದರೆ ನಿಮಗೂ ಒಂದು ಅನುಭವ ಆದಾಗ ನೀವೇ ಮಾತಾಡ್ತೀರಾ. ಇವಾಗ ಅವ್ರವ್ರ ಅಭಿಪ್ರಾಯ ಏನಂದರೆ ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ನ ಅವ್ರು ಮಾತಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಬೇರೆ ಇನ್ಯಾವುದು ಅಥವಾ ಯಾರಿಗೋ ಏನೋ ಸುಮ್ಮನೆ ಇಲ್ಲದೇ ಇರೋ ಸುದ್ದಿಗಳನ್ನ ತಲುಪಿಸಿ ನಮಗೂ ಏನು ಪ್ರಯೋಜನ ಇಲ್ಲ. ಬಟ್ ಅವ್ರಿಗಾಗಿರೋ ಅನುಭವನ ಅಷ್ಟೇ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿವರೆಗೂ ನೀವು ಇಂಟರ್ವ್ಯೂ ಮಾಡಿ ಅಂದಿದ್ದೀರಾ, ಮಾಡಿದ್ದೀನಿ, ಸುಮಾರು ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ನಿಮ್ಗೆ ಏನಾದರೂ ಬೇಕು ಅಂದಾಗ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಕೇಳಬೇಕು ಅಂದರೆ ಇನ್ನೂ ಸುಮಾರು ಆಂಬುಲೆನ್ಸ್ ಡ್ರೈವರ್ಸ್ಗಳಿದ್ದಾರೆ, ಅವ್ರ ಹತ್ರನೂ ಕೂಡ ಇಂಟರ್ವ್ಯೂ ಮಾಡ್ತೀನಿ ನಾನು. ಸೊ ಹೇಳಿ ಸರ್, ಏನಾದರೂ ಒಂದು ಲಾಸ್ಟ್ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳಂಗಿದ್ರೆ ಹೇಳಿ, ಆಂಬುಲೆನ್ಸ್ ಡ್ರೈವರ್ಗಳಿಗೆ ಏನಾದರೂ ಹೇಳಂಗಿದ್ರೆ ಹೇಳಿ.
ಎಲ್ಲ ಆಂಬುಲೆನ್ಸ್ ಅವರು ಸೇಫ್ಟಿಯಾಗೆ ಗಾಡಿ ಓಡಿಸ್ತಾರೆ, ಅವ್ರ ಪ್ರಾಣ ಬಿಟ್ಟು ಬೇರೆಯವ್ರ ಪ್ರಾಣ ಕಾಪಾಡ್ತಾ ಇರ್ತಾರೆ. ಪಬ್ಲಿಕ್ ಅವರು ಚೂರು ರೆಸ್ಪಾನ್ಸ್ ತಗೊಳ್ಳಿ, ಆದಷ್ಟು ತೀರಾ ಕಾಣಿಸಿದಂಗೆ ಗಾಡಿನ ಸೈಡ್ಗೆ ಹಾಕೊಂಬಿಡಿ. ನಮ್ಮ ಸ್ಟೇಷನ್ ಅವರು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಸರ್ ತುಂಬಾ ಹೆಲ್ಪ್ ಮಾಡ್ತಾರೆ ನಮ್ಮ ಆ್ಯಂಬುಲೆನ್ಸ್ ಅವ್ರಿಗೆ. ಆ ನೆಲಮಂಗ್ಲಿಂದ ನಮ್ಗೆ ಅಲ್ಲಿವರೆಗೂ ಎಸ್ಕಾಟ್ ಕೊಡುವಾಗ ನಮ್ಗೆ ಏನಂದರೆ ಆ ಕಡೆಯಿಂದ ನಮಗೆ ಸಿಟಿ ಲಿಮಿಟ್ಸ್ವರೆಗೂ ಬರೋವರೆಗೂ ಬೇರೆ ಬೇರೆ ಎಸ್ಕಾಟ್ ಗಾಡಿಗಳು ಬರ್ತಾ ಇರ್ತವೆ. ಸಿಟಿ ಒಳಗಡೆ ಪಾಸ್ ಮಾಡೋದು ತುಂಬ ಕಷ್ಟ ಆ್ಯಂಬುಲೆನ್ಸ್ಗಳು. ಅದನ್ನು ಪಾಸ್ ಮಾಡೋ ಕಿಲಾಡಿಗಳು ಇದ್ದಾರೆ, ಸುಮಾರು ಔಟ್ಸೈಡ್ಗಳಿಂದನೂ ಇದ್ದಾರೆ. ಎಲ್ಲ ನಮ್ಮ ಅಣ್ಣಂದ್ರು ಇದ್ದಾರೆ, ಎಲ್ಲರೂ ಖರಾಬಾಗಿದ್ದಾರೆ, ಬರ್ತಾರೆ, ಹೊಡ್ಕೊಂಬರ್ತಾರೆ. ಅವಾಗ ಪೊಲೀಸರು ತುಂಬ ಸಾಥ್ ಕೊಡ್ತಾರೆ. ಇದೇ ಥರ ಸಾಥ್ ಇರಲಿ ಸರ್ ಎಲ್ಲ ಕಡೆ, ಆಲ್ ಓವರ್ ಬೆಂಗಳೂರು.
ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸ್ವಲ್ಪ ಸೇಫ್ಟಿಯಾಗಿ ಗಾಡಿ ಓಡಿಸಿ, ಪ್ರಾಣ ಯಾವತ್ತು ಹೋಗೋ ತಿರ್ಗಾ ವಾಪಸ್ ಬರೋಲ್ಲ ನಿಮಗೆ. ಶವಂ ಶಿವಂ ಅಂತಾರೆ. ನಾವೆಲ್ಲ ಥರದಕ್ಕೂ ಕೈ ಹಾಕಕ್ಕೆ ರೆಡಿ ಇರ್ತೀರಿ.
ನೀವು ಬದುಕಿದ್ರೂ ನಾವೇ ಕರ್ಕೊಂಡು ಹೋಗೋದು, ಹೋದ್ರೂ ನಾವೇ ಕರ್ಕೊಂಡು ಹೋಗೋದು. ಸ್ವಲ್ಪ ಲೈಫ್ನ ಹುಷಾರಾಗಿ ಇಕ್ಕೊಳ್ಳಿ,
ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಯಾರು ಸೂಸೈಡ್ಗಳು ಮಾಡ್ಕೋಬೇಡಿ, ಆಕ್ಸಿಡೆಂಟ್ಗಳು ಮಾಡ್ಕೋಬೇಡಿ. ಯಾಕೆ ಅಂದರೆ ಅಲ್ಲಿ ಮಾರ್ಚರಿಲಿ ಬಾಡಿನ ಕುಯ್ಯುವಾಗ ಅದು ಒಂದೊಂದು ಕತೆಗಳು ಕೇಳಿದ್ರಲ್ಲ, ನೋಡೋದಕ್ಕಾಗಲ್ಲ. ದಯವಿಟ್ಟು ಸೂಸೈಡ್ಗಳು ಕಮ್ಮಿ ಮಾಡಿ, ಸೂಸೈಡ್ ಮಾಡ್ಕೋಬೇಡಿ ಯಾರೂ, ಅಲ್ವಾ ಸರ್?
ತುಂಬ ಕಷ್ಟ. ಹೌದು,
ಸೂಸೈಡ್ ಮಾಡ್ಕೊಂಡ್ರೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ
ಏನಿಲ್ಲ, ಒಂದು ಕೇಕ್ ಪೀಸ್ ಕಟ್ ಮಾಡೋಂಗೆ ಆಗ್ತಾ ಇರುತ್ತೆ ನಿಂದಷ್ಟೇ. ಒಂದು ಟಿಶ್ಯೂ ಲೇಯರ್ಸ್ ಮೇಲೆ ಲೇಯರ್ಸ್, ಲೇಯರ್ಸ್ ಮೇಲೆ ಲೇಯರ್ ಕೇಕ್ ಪೀಸ್ ಕಟ್ಟಾಗಂಗೆ ಆಗ್ತಾ ಇರುತ್ತೆ.
ಅಷ್ಟೇ
ಇನ್ನೊಂದು ತಿರ್ಗಾ ನರಕ ಅನ್ಭವಿಸ್ಬೇಕಾ ಹೇಳಿ?
ಅಲ್ವಾ? ನೆಮ್ಮದಿಯಾಗಿ ಖುಷಿಯಾಗಿ ಬದುಕಿ. ನಿಮ್ಗೇನೋ ಒಂದು ಕೆಲಸ ಮಾಡೋಕ್ಕಾಗಿಲ್ವಾ, ಅದು ಬಿಟ್ಟು ಬೇರೆ ಏನಾದರೂ ಮಾಡಿ. ಬದುಕಕ್ಕೆ ಸಾವಿರ ದಾರಿಗಳಿರುತ್ತೆ. ಎಕ್ಸಾಮಲ್ಲಿ ಫೇಲ್ ಆದೆ ಅಂತ ಸೂಸೈಡ್ ಮಾಡ್ಕೊಳ್ಳೋದು, ಲವ್ ಫೇಲ್ಯೂರ್ ಆಯಿತು ಅಂತ ಸೂಸೈಡ್ ಮಾಡ್ಕೊಳ್ಳೋದು, ಅಥವಾ ಇನ್ನೊಂದೇನೋ ಯಾರೋ ಮೋಸ ಮಾಡ್ದ, ನಾನು ಸಾಲ ಮಾಡ್ಕೊಂಡೆ ಇನ್ನೊಂದು ಮಾಡ್ಕೊಂಡೆ ಅಂತ ಸೂಸೈಡ್ ಮಾಡ್ಕೊಳ್ಳೋದು, ಇದೆಲ್ಲ ದಯವಿಟ್ಟು ಮಾಡಬೇಡಿ. ಬದುಕೋದಕ್ಕೆ ದಾರಿ ಹುಡುಕಿ, ಸಾವಿರ ದಾರಿಗಳಿದೆ. ದಯವಿಟ್ಟು ಹೇಳ್ತೀನಿ ಕೇಳಿ, ಇವ್ರ ಕತೆಗಳು ಕೇಳ್ಬಿಟ್ರೆ ಒಬ್ಬೊಬ್ರದ್ದು ನೋಡಿ ನಮಗೆ ಬೇಜಾರಾಗ್ಬಿಡುತ್ತೆ. ಬದುಕಕ್ಕೆ ಸಾವಿರ ದಾರಿಗಳಿದೆ. ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿಗೆ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Thank you so much, love you, bye.